ಮಾನ್ಯ ಅಧ್ಯಕ್ಷರೇ, ಅವ್ರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ನಮ್ಗಿನ್ನ ಸ್ಫೂರ್ತಿ ಬರ್ತಿತ್ತು. ಕೇಳಬೇಕಾಗಿತ್ತು ಅವ್ರಿಗೆ. ಕೇಳಕ್ಕಾಗಲ್ವಲ್ಲ, ಇದೆಲ್ಲ ಈ ಅನ್ಯಾಯ ಆಗ್ಬಿಟ್ಟದಲ್ಲ, ಇದು ಕೇಳಕ್ಕಾಗಲ್ವಲ್ಲ, ಅದಕ್ಕೆ ನಾಟಕ ಆಡೋದು. ಮೊನ್ನೆ ಅಡ್ಡ ಮತದಾನ ನಡೆದ್ಬಿಡ್ತಲ್ಲ, ಇಬ್ಬರು ಹೊಟ್ಟೋದ್ರಲ್ಲ, ಹಿಡ್ಕೊಳಕ್ಕಾಗದೆ ಹೋಯ್ತು BJP ಅವ್ರ ಕೈನಲ್ಲಿ. ಅಡ್ಡ ಮತದಾನ ನಡೆದ್ಬಿಡ್ತಲ್ಲ, ಅದಕ್ಕೆ ಇದೇನೋ ಖ್ಯಾತೆ ತೆಗೆಯೋದು. BJP ಇದಾರಲ್ಲ ಮಾನ್ಯ ಸಭಾಪತಿಯವರೇ, ಸುಳ್ಳೇ ಅವ್ರ ಮನೆ ದೇವರು, ಸುಳ್ಳೇ ಅವ್ರ ಮನೆ ದೇವರು. ಸುಳ್ಳು ಬಿಟ್ಟು ಬೇರೆ ಏನು ಹೇಳೋದೇ ಇಲ್ಲ ಅವರು.
ಸರ್, UKP ರಾಷ್ಟ್ರೀಯ ಯೋಜನೆ ಮಾಡ್ತೇವೆ ಅಂತ ಹೇಳ್ತಾರೆ, ಅದು ಮಾಡಲಿಲ್ಲ.
ಸುಳ್ಳೇ ಸುಳ್ಳೇ, ಬರೀ ಸುಳ್ಳೇ. ನರೇಂದ್ರ ಮೋದಿ ಆದಿಯಾಗಿ ಇಲ್ಲಿವರೆಗೂ ಬರೀ ಸುಳ್ಳೆ. ಸುಳ್ಳಿನ ಫ್ಯಾಕ್ಟ್ರಿ ಅದು. ಸುಳ್ಳಿನ ಫ್ಯಾಕ್ಟ್ರಿ ಇದು ಮಾಡಕ್ ಬಿಡೋರು ಅನೇಕ ಜಿಲ್ಲೆಗಳು ಮಾಡ್ಬಿಟ್ಟವ್ರು. ಈಗ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಸುಳ್ಳನ್ನು, ಸುಳ್ಳೇ ಮ್ಯಾನುಫ್ಯಾಕ್ಚರ್ ಮಾಡೋದು. ಮಾತು ಎತ್ತಿದ್ರೆ ಜೈ ಶ್ರೀರಾಮ್ ಅನ್ನೋದು. ನಾವೇನು ಶ್ರೀರಾಮನ ಭಕ್ತರಲ್ವೋ? ಜೈ ಶ್ರೀಮ ಅಲ್ಲ, ಜೈ ಸೀತಾರಾಮ್, ಜೈ ಸೀತಾರಾಮ್ ಅದು ಹೇಳ್ಬೇಕು. ಸೀತಾರಾಮ್ ಯಾಕೆ ಗೊತ್ತಾ? ನಮ್ಮದು ಅವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ. ನೀವು ನೋಡಿ ಎಲ್ಲ ಕಡೆ ಶ್ರೀರಾಮ್ ದೇವರ ದೇವಸ್ಥಾನಗಳಿದಾವಲ್ಲ, ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆ, ಆಂಜನೇಯ, ಈ 4 ಜನ ಇದ್ದಾರಲ್ಲ. ಇವರು ಬರೀ ಸೀತಾರಾಮ್ ಸೀತಾರಾಮ್ ಇಟ್ಕೊಬಿಟ್ಟವ್ರೆ. ಶ್ರೀರಾಮ್ ಶ್ರೀರಾಮ್. ನಾವು ಶ್ರೀರಾಮ್, ನಮ್ಮ ಊರಿನಲ್ಲಿ 2 ರಾಮಂದ್ರ ಕಟ್ಸಿದ್ದೀನಿ ನಾನು, 2 ರಾಮಂದ್ರ. ನಾನು ಶ್ರೀರಾಮರ ಭಕ್ತ ಅಲ್ವಾ? ನನ್ನ ಹೆಸರಿನಲ್ಲೇ ರಾಮ ಇದ್ದಾನೆ. ಗಂಡ ಹೆಂಡ್ತಿರ್ನೇ ಬೇರೆ ಮಾಡ್ಬಿಡೋದು ಇವರು, ಅಣ್ಣ ತಮ್ಮದಿರನೇ ಬೇರೆ ಮಾಡ್ಬಿಡೋದು. ರಾಮನು ಸೀತೆನ ಬೇರೆ ಮಾಡ್ಬಿಟ್ಟವ್ರೆ. ಈಗ ಶ್ರೀರಾಮ್ ಶ್ರೀರಾಮ್, ನಾವು ಶ್ರೀರಾಮ್, ನಾವು ಜೈ ಸೀತಾರಾಮ್. ನಾವು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿ ಹೇಳಿದ್ರಲ್ಲ ಆ ಸೀತಾರಾಮ್. ಇವರು BJP Rama, Godse Rama. ಇದು that is the difference between BJP and Congress. ನಾವೇನೋ ವಿರುದ್ಧವಾಗಿದ್ದೀವಿ. ಇವರು ಯಾವತ್ತೂ ಕೂಡ ರಾಷ್ಟ್ರಭಕ್ತಿ ಇವ್ರದ್ದೇ ಇಲ್ಲ. ಇವರು ನಿಜ ಹೇಳಬೇಕು ಅಂತಂದ್ರೆ ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ಬ್ರಿಟಿಷ್ನವ್ರ ಜೊತೆ ಇದ್ದವರು ಇವರು. I must say this, ಬ್ರಿಟಿಷ್ನವ್ರ ಜೊತೆ ಇದ್ದವರು ಇವರು. ನಾಚಿಕೆ ಆಗ್ಬೇಕು ಇವರು.
ಇವತ್ತು ದೇಶ ವಿಭಜನೆ ಮಾಡಿದ್ರು ಅಂತಾರಲ್ಲ, ಅದು ಐತಿಹಾಸಿಕ ಅನಿವಾರ್ಯತೆ ಇತ್ತು. ಜಿನ್ನಾ ಅವರು ನಾವು ಬೇರೆ ಸಪರೇಟ್ ರಾಷ್ಟ್ರ ಕೊಡಿ ಅಂತ ಕೇಳಿದ್ರು. ಮೌಂಟ್ ಬ್ಯಾಟನ್ ಅವರು ಅವ್ರ ಮಾತು ಕೇಳ್ಕೊಂಡು ಮಾಡಿದ್ರು. ಬ್ರಿಟಿಷ್ನವರು. We are not for partition. Savarkar ಎರಡು ರಾಷ್ಟ್ರ ಆಗಬೇಕು ಅಂತ ಹೇಳಿದವರು. ಇವತ್ತು ಸಾವರ್ಕರ್ ಪೂಜೆ ಮಾಡ್ತಾರೆ ಇವರು. ಸಾವರ್ಕರ್ ಎರಡು ರಾಷ್ಟ್ರ ಆಗಬೇಕು ಅಂತ ಹೇಳಿದವರು. ಇವರು ಗೋಲ್ವಾಲ್ಕರ್ ಸಂವಿಧಾನದ ವಿರುದ್ಧ ಮಾತಾಡಿದವರು, ಸಾವರ್ಕರ್ ವಿರುದ್ಧ ಮಾತಾಡಿದವರು. ಯಾವತ್ತು ಕೂಡ ಹೆಡ್ಗೇವಾರ್ ಆಗಲಿ, ಗೋಲ್ವಾಲ್ಕರ್ ಆಗಲಿ, ಸಾವರ್ಕರ್ ಆಗಲಿ ಯಾವತ್ತು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರ್ಲಿಲ್ಲ ಇವರು. ಯಾರು ಒಬ್ರು ಭಾಗವಹಿಸಿದ್ರ? ಯಾರು ಒಬ್ರು ಪ್ರಾಣತ್ಯಾಗ ಮಾಡ್ಕೊಂಡಿದಾರ? ಹುತಾತ್ಮರಾಗಿದ್ದಾರ? ಒಬ್ರು ಹುತಾತ್ಮರಾಗಿದ್ದಾರ ಇವರು? Nobody from Bharatiya Janata Party. ಇವರು ದೇಶಭಕ್ತಿ ನಮ್ಗೆ ಹೇಳ್ಕೊಡ್ತಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ Congress ಪಕ್ಷಕ್ಕೆ ಈಗ ದೇಶಭಕ್ತಿ ಪಾಠ ಹೇಳ್ಕೊಡ್ತಾರೆ. ಮಹಾತ್ಮ ಗಾಂಧೀಜಿಯನ್ನು ಕೊಂದಂತವ್ರು, ನಾಥುರಾಮ್ ಗೋಡ್ಸೆನ ಪೂಜೆ ಮಾಡೋರು ಇವರು. What moral right they have? ರಾಷ್ಟ್ರಧ್ವಜದ ಬಗ್ಗೆ ಮಾತು. ಇವರು ಬಿಜಾಪುರದ ಇದರಲ್ಲಿ ಎಂತದು ಸಿಂದಗಿನಲ್ಲಿ ಯಾರು ಪಾಕಿಸ್ತಾನ ಧ್ವಜ ಹಾರಿಸಿದವ್ರು ನೀವು ನೋಡಿ. ಮಂಡ್ಯದಲ್ಲಿ ನಿನ್ನೆ ಅವ್ರು ನೋಡ್ಬೇಕು, ಚಳುವಳಿನ ನೋಡ್ಬೇಕು, ನೀವು ನೋಡ್ಬೇಕು. ನೋಡಿದರೆ ನೋಡಿರ್ಬೇಕು ಅಂತ ಅನ್ಸುತ್ತೆ ನಾನು. ಮಂಡ್ಯದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಒಬ್ಬ ಕೂಗೋದು ಕಾರ್ಯಕರ್ತ, ಅವ್ನು ಬಾಯಿ ಮುಚ್ಕೊಳ್ಳೋದು ಇನ್ನೊಬ್ಬ ಕಾರ್ಯಕರ್ತ. ಇವ್ರಿಗೆ ಏನ್ರಿ ಇದು ನಾಟಕನ ಏನ ಇದು? ಜನ ನೋಡ್ತಾ ಇದ್ದಾರೆ ನಿಮಗೆ, ಎಲ್ಲ ನೋಡ್ತಾ ಇದ್ದಾರೆ ಜನ, ಜನ ನೋಡ್ತಾ ಇದ್ದಾರೆ. ಅನ್ಯಾಯನೂ ಕೂಡ ಸಮರ್ಥನೆ ಮಾಡ್ಕೊತೀರಲ್ಲ. karnataka ಕ್ಕೆ ಅನ್ಯಾಯ ಆಗಿದೆ, ಕನ್ನಡಿಗರಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯನು ಸಮರ್ಥನೆ ಮಾಡ್ಕೊತಾ ಇದ್ದೀರಲ್ಲ. ಮೋದಿ ಎದುರುಗಡೆ ನಿಂತ್ಕೊಂಡು ಮಾತಾಡಕ್ಕೆ ಇವ್ರಿಗೆ ಧೈರ್ಯ ಇಲ್ಲ, ಧಮ್ಮೇ ಇಲ್ಲ, ತಾಕತ್ತಿಲ್ಲ ಇವರಿಗೆ. ಆ ನಿರ್ಮಲಾ ಸೀತಾರಾಮನ್ ಇಲ್ಲಿಂದ ಆಯ್ಕೆ ಆಗಿರ್ತಕ್ಕಂಥ ಹೆಣ್ಮಗಳು. ಆಮೇಲೆ ಮಾನ್ಯ ಅಧ್ಯಕ್ಷರ ಉತ್ತರ ಪ್ರದೇಶದಿಂದ 52% ಕೇಂದ್ರ ಬರ್ತದೆ. ಬಿಹಾರಕ್ಕೆ 26% ಅಮ್ಮ. ಜೈ ಜೈ ಸೀತಾರಾಮ್, ಜೈ ಜೈ ಸೀತಾರಾಮ್, ಜೈ ಜೈ ಸೀತಾರಾಮ್.
ಯಾವನ್ರಿ ಏನು ಬುದ್ಧಿನೂ ಇಲ್ಲ, ತಲೆಯಲ್ಲಿ ಮಿದುಳಿಲ್ಲ. ಇವ್ರು ಖಾಲಿ ಆಗಿರೋದು ಏನಪ್ಪಾ ಅಂದ್ರೆ ಮಿದುಳೇ ಇಲ್ಲ ಇವ್ರಿಗೆ, ತಲೆನೇ ಖಾಲಿ ಇವ್ರಿಗೆ, ತಲೆ ಖಾಲಿ ಇವ್ರಿಗೆ. ಯಾರು ರಾಮಾಯಣನೂ ಓದ್ಕೊಂಡಿಲ್ಲ, ಮಹಾಭಾರತನೂ ಓದ್ಕೊಂಡಿಲ್ಲ, ರಾಮಾಯಣನೂ ಓದ್ಕೊಂಡಿಲ್ಲ, ಮಹಾಭಾರತನೂ ಓದ್ಕೊಂಡಿಲ್ಲ. ಸುಮ್ನೆ ಯಾರೋ ಹೇಳ್ತಾರೆ, ಅಲ್ಲಿ ಅಯೋಧ್ಯೆಯಲ್ಲಿ ಯಾರೋ ಕಟ್ಸಿದ್ರು ದೇವಸ್ಥಾನ, ಅಲ್ಲೋ ಪೂಜೆ ಮಾಡ್ಬಿಟ್ಟು ಜೈ ಜೈ. ನಾನು ಕಟ್ಸಿದ್ದೀನಿ ದೇವಸ್ಥಾನನ, ಶ್ರೀರಾಮನ ದೇವಸ್ಥಾನ ನಾನು ಕಟ್ಸಿದ್ದೀನಿ. ಮಾನ್ಯ ಅಧ್ಯಕ್ಷರೇ, ಅದರಿಂದ ಬಿಹಾರದಲ್ಲಿ 26% ಸ್ವಂತ ತೆರಿಗೆ, ಕೇಂದ್ರದಿಂದ ಬರ್ತಕ್ಕಂಥದ್ದು 74, ಮಹಾರಾಷ್ಟ್ರದಲ್ಲಿ 71% ಸ್ವಂತ ತೆರಿಗೆ, ಮತ್ತೆ 29 29 29 ಕೆಂಪೇಗೌಡ ಜಯಂತಿ ಮಾಡಿದವರು ನಾನು, ನೀವೇನಲ್ಲ, ನೀವೆಲ್ಲ ಮಾಡಿದ್ದು. ಕೆಂಪೇಗೌಡ ಜಯಂತಿ ಮಾಡಿದವ್ರು ನಾನು. ಇವ್ರಿಗೆ ಬುದ್ಧಿ ಇದೆಯಾ? ಕೆಂಪೇಗೌಡ ಜಯಂತಿ ಮಾಡಿದವ್ರು ನಾನು. ಏನು ಮಾಡಿಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಮಾಡಿದವನು ನಾನು. ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡಿದ್ದು ನಾನು. ಬಿಜಾಪುರ ಮಹಿಳಾ ಯೂನಿವರ್ಸಿಟಿಗೆ ಅಕ್ಕ ಮಹಾದೇವಿ ಹೆಸರಿಟ್ಟವನು ನಾನು. ಇವ್ರು ಏನ್ ಮಾಡಿದ್ದಾರೆ? ಏನ್ ಮಾಡಿದಿರಿ ನೀವು? ಏನ್ ಮಾಡಿದಿರಿ ನೀವು? ಏನು ಮಾಡಿಲ್ಲ, ಏನು ಮಾಡಿಲ್ಲ. ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು ನಾನು. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರನ್ನ ಅವರ ಫೋಟೋ ಇಡಬೇಕು ಅಂತ ಮಾಡಿದವರು ನಾವು. ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ, ಸಾಂಸ್ಕೃತಿಕ ನಾಯಕ, ಇದನ್ನ ಮಾಡಿದವರು ನಾವು.
ಬೋಗಸ್ ಕೇಸ್ಗಳು ಹಾಕಿದ್ದಾರೆ. ಯಾವುದೇ ದೇಶದ್ರೋಹದ ಕೇಸ್ ಹಾಕಿಲ್ಲ.
ನೀವೇನ್ ಮಾಡಿದಿರ್ರಿ?
ಪೂರ್ತಿ ಅವರ ಬೆಂಬಲವಾಗಿ ಈ ಸರ್ಕಾರ ಪೂರ್ತಿ ದೇಶದ್ರೋಹಿಗಳಿಗೆ,
ಬರೀ ಮಾತುಗಳು ಅಷ್ಟೇ, ನಾಟಕ, ಬರೀ ನಾಟಕ. ಇವ್ರು ಬೀದಿ ನಾಟಕ ಮಾಡೋದು ಒಳ್ಳೇದು.
ದೇಶದ್ರೋಹಿಗಳ ಪರವಾಗಿ ನಿಂತಿರುವಂತ Congress ಸರ್ಕಾರ ಇದು ಬೋಗಸ್ ಬಡ್ಜೆಟ್.
ಇವರು ಬೀದಿ ನಾಟಕ, ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ಈ ಬಡ್ಜೆಟ್ ಅಲ್ಲಿ ಏನು ಇಲ್ಲ, ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಡುವಂತ ಹಿಂದೂಗಳ ವಿರೋಧಿ ಬಡ್ಜೆಟ್, ಹಿಂದೂಗಳನ್ನ ದಮನ ಮಾಡುವಂತ ಬಡ್ಜೆಟ್, ಹಿಂದೂಗಳಿಗೆ ಅನ್ಯಾಯ, ದೇವಸ್ಥಾನದ ಉಂಡಿಯನ್ನ ತಿನ್ನೋದು, ಕುವೆಂಪು ಅವರ ಕವನಗಳನ್ನ ತೆಗೆದುಹಾಕೋದು, ಇವೆಲ್ಲವನ್ನ ಮಾಡಿರುವಂತ ಈ ದುಷ್ಟ ಸರ್ಕಾರ ಇವತ್ತು ಒಂದೇ ಒಂದು ನಿಮಿಷನೂ ಕೂಡ ಇಲ್ಲಿ ಅಧಿಕಾರ ಇರೋಕೆ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ.
ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ಆಂಧ್ರ ಪ್ರದೇಶ 50, ತಮಿಳುನಾಡು, ಮಧ್ಯಪ್ರದೇಶ 44, ಮಧ್ಯಪ್ರದೇಶ, ತಮಿಳುನಾಡು 74, ಆಂಧ್ರ ಪ್ರದೇಶ 57, ಕೇರಳ 73, ತೆಲಂಗಾಣ 73, ರಾಜಸ್ಥಾನ 59. ಇಡೀ ದೇಶದಲ್ಲಿ ಸ್ವಂತ ತೆರಿಗೆಯನ್ನ ಖರ್ಚು ಮಾಡ್ತಕ್ಕಂಥವ್ರು Karnataka stands number 1.
ಈ ಯೋಗ್ಯತೆ ಇಲ್ಲ ಅಂತ ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು.
Karnataka stands number 1. ಸ್ವಂತ ತೆರಿಗೆ ಖರ್ಚು ಮಾಡ್ತಕ್ಕಂಥವ್ರು, ಸ್ವಂತ ತೆರಿಗೆ ಖರ್ಚು ಮಾಡೋರು ನಂಬರ್ 1.
ಈ ಸರ್ಕಾರಕ್ಕೆ ಇಲ್ಲಿ ಉಳಿಯುವಂತ ನೈತಿಕ ಅಧಿಕಾರವನ್ನ ಕಳ್ಕೊಂಡಿದ್ದಾರೆ, ದೇಶ ದ್ರೋಹಿಗಳ ಕಡೆ ಶಾಮೀಲಾಗಿದ್ದಾರೆ.
ಕೇಂದ್ರದಿಂದ ಬರ್ತಕ್ಕಂಥ ಬರೀ 22%. ಇದು ನ್ಯಾಯನ ಅನ್ಯಾಯನ?
ಅದರಿಂದ ಇದ್ರ ವಿರುದ್ಧವಾಗಿ ನಾವು ಈ ಸರ್ಕಾರವನ್ನ ವಜಾ ಮಾಡಿ ಅಂತೇಳಿ ಗವರ್ನರ್ಗೆ ನಾವು ಭೇಟಿ ಮಾಡ್ತೀರಿ.
ಇದು ನ್ಯಾಯನ ಅನ್ಯಾಯನ? ನಾವು ತೆರಿಗೆ ಕೊಡೋರು.
ಗವರ್ನರ್ನ ಭೇಟಿ ಮಾಡಿ ಈ ಸರ್ಕಾರವನ್ನ ವಜಾ ಮಾಡುವಂತದ್ಕೆ ಈ ಸರ್ಕಾರ ನಾಲಾಯಕ್ ಸರ್ಕಾರ.
GST ತೆರಿಗೆ ಈ ವರ್ಷ 23-24ರಲ್ಲಿ
ಒಬ್ಬರನ್ನು 48 ಗಂಟೆ ಆಗಿ ಒಬ್ಬರನ್ನು ಬಂಧಿಸಿಲ್ಲ.
ಇಡೀ ದೇಶದಲ್ಲಿ ನಾವು ಹೆಚ್ಚು GST collect ಮಾಡಿರ್ತಕ್ಕಂಥ ಯಾವ್ದಾದ್ರು ರಾಜ್ಯ ಇದ್ರೆ ಅದು
ಈ ಸರ್ಕಾರ ಯಾರ ಪರವಾಗಿದೆ? ದೇಶ ದ್ರೋಹಿಗಳ ಪರವಾಗಿಲ್ಲ. ವಿಧಾನಸೌಧ ಟೆರರಿಸ್ಟ್ಗಳ ತಾಣ, ಸ್ಲೀಪರ್ಸ್ಗಳ ತಾಣ.
18%, 18%, 18%, 18%, 18%.
ಸ್ಲೀಪರ್ಸ್ಗಳೆಲ್ಲ ಇಲ್ಲಿ ಎಷ್ಟು ಜನ ಇದಾರೋ ಗೊತ್ತಿಲ್ಲ. ಮುಂದೊಂದಿನ ವಿಧಾನಸಭೆ ಒಳಗಡೆನು ಪಾಕಿಸ್ತಾನ ಅಂದ್ರೆ ಏನು ಮಾಡಲ್ಲ ಇವರು ಅಂತ ನೀಚ Congress ಇನ ಆಡಳಿತವನ್ನ ಧಿಕ್ಕರಿಸಿ ಇವತ್ತು ನಾವು ವಾಕೌಟ್ ಮಾಡ್ತಾ ಇದ್ದೀರಿ.
Gujarat 7 to 8%, Maharashtra 14%, ಇಡೀ ದೇಶದಲ್ಲಿ 14%, ವೆರಾಸ್ karnataka 18%.
ಎಲ್ಲರೂ ವಾಕೌಟ್ ಮಾಡೋಣ. ರಾಜಭವನಕ್ಕೆ ಹೋಗ್ತಾ ಇದ್ರ. ರಾಜಭವನ ಮೋದಿ ಮೋದಿ.
23, 24ರಲ್ಲಿ GST collection ಮಾಡಿರ್ತಕ್ಕಂಥದ್ದು 20. ಇದೇ ನಿಮ್ಗೆ ಇನ್ನೇನಿಲ್ಲ, ವಾಕೌಟ್ ಮಾಡೋದು. ನೀವು ಬಂಡಿ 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 ಬಿಟ್ಟು ನಡ್ರಿ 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 ನಡ್ರಿ, ನಿಮ್ಗೇನ ಇನ್ನೇನ್ ಆಗೋದಿಲ್ಲ. ಅವ್ರು ಯಾರು ಅವ್ರು ಏನ್ ಮಾತಿಲ್ಲ ಯಾಕೆ ಕೇಳ್ತಾ ಕುಣಿತೀರಿ, ನಡ್ರಿ. ಮಾನ್ಯ ಅಧ್ಯಕ್ಷರೇ.